ನೀವೀಗ ತಾನೇ ನೋಡಿದ ಹಾಗೆ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನ ಬಗ್ಗೆ ಪೋಸ್ಟ್ ಮಾಡಿದ್ರಲ್ಲ, ಇದರ ಒಳಾರ್ಥಗಳೇನು? ನೇರ ನೇರವಾಗಿ DK Shivakumar ಗೆ ತಿರುಗೇಟು ಕೊಡೋದಕ್ಕೆ ಏನ್ ಕಾರಣ? TV9 ನಲ್ಲಿ ಸಿಎಂ ಪೋಸ್ಟ್ ಹಿಂದಿನ ರೋಚಕ ಸಂಗತಿಯನ್ನ ನೀವು ನೋಡಬಹುದು. ಏನಾಗಾದ್ರೆ ಮುಖ್ಯಮಂತ್ರಿಗಳು ಬಹುಶಃ ನಾವು ರಿಯಾಕ್ಟ್ ಅನ್ನ ನಿರೀಕ್ಷೆ ಮಾಡಿರ್ಲಿಲ್ಲ, ಅದು ಈ ಕೊಟ್ಟ ಮಾತಿನ ವಿಚಾರವಾಗಿ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡ್ತಾರೆ ಅಂತ. ಇವತ್ತು ಇದ್ದಕ್ಕಿದ್ದ ಹಾಗೆ ಹೇಗ ಮಾತು ಬಂತು? ಸಿದ್ದರಾಮಯ್ಯನವರ ನಿವಾಸದಲ್ಲಿ ಇವತ್ತು ಸಚಿವರ ಸಭೆ ಆಗುತ್ತೆ. ಸಭೆಯಲ್ಲಿ ಕೊಟ್ಟ ಮಾತಿನ ಬಗ್ಗೆ ಸಚಿವರುಗಳು ಪ್ರಸ್ತಾಪ ಮಾಡ್ತಾರೆ. Doctor G Parameshwar, Satish Jarkiholi, H C Mahadevappa, KN Rajanna ಇವರೆಲ್ಲ ಪ್ರಸ್ತಾಪ ಮಾಡ್ತಾರೆ. ಸಭೆಯಲ್ಲಿ ಡಿಕೆ ಆಡಿದ್ದ ಕೊಟ್ಟ ಮಾತಿನ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಡಿಕೆ ನೀವು ಮಾತು ಕೊಟ್ಟಿದ್ದೀರಿ ಅಂತ ನಮ್ಮ ಬಳಿ ಹೇಳಿದ್ದಾರೆ, ನೀವು ಮಾತು ಕೊಟ್ಟಿದ್ದು ನಿಜಾನಾ ಅಂತ ಸಿಎಂಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಯಾರು? ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಸೇರಿದ್ದಂತ ಕೆಲ ಸಚಿವರುಗಳು. ಆಗ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂತ? ಆ ರೀತಿ ಯಾವುದೇ ಮಾತು ಆಗಿಲ್ಲ, ಕೋರ್ಟ್ ಆಗಿಲ್ಲ, ಆ ರೀತಿ ಯಾವುದೇ ಮಾತು ಆಗಿಲ್ಲ ಅಂತ ಸಿಎಂ ಸ್ಪಷ್ಟನೆ ಕೊಡ್ತಾರೆ. ಹಾಗಾದ್ರೆ ಈ ಮಾತನ್ನ ಹೈಕಮಾಂಡ್ ಮುಖೇನ ನೀವು ಹೇಳಿಸ್ಬಿಡಿ, ಹೈಕಮಾಂಡ್ ಇದ್ರ ಬಗ್ಗೆ ಘೋಷಣೆ ಮಾಡ್ಲಿ, ಇದನ್ನ ಕೆಳ ಹಂತದಲ್ಲಿ ಸರಿ ಮಾಡೋದಕ್ಕಾಗಲ್ಲ, ಎಲ್ಲವನ್ನು ಹೈಕಮಾಂಡ್ ಹೇಳಿ ಕ್ಲಿಯರ್ ಮಾಡ್ಲಿ, ಹಾಗೆಲ್ಲರೂ ಹೈಕಮಾಂಡ್ ಮಾತನ್ನ ಕೇಳಲೇಬೇಕಾಗುತ್ತೆ. ಹೀಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಸಲಹೆ ಕೊಟ್ಟಿರ್ತಾರೆ ಸಚಿವರು. ಹೈಕಮಾಂಡ್ ಕರೆದಾಗ ಇದ್ರ ಬಗ್ಗೆ ಮಾತನಾಡ್ತೀನಿ ಅಂತ ಅವರು ಹೇಳ್ತಾ ಇದ್ದಂತ ನಂತರದಲ್ಲೇ ಸಂಜೆ ವೇಳೆಗೆ DK Shivakumar ಕೊಟ್ಟಂತ ಆ ಮಾತಿಗೆ ಪ್ರತಿಯಾಗಿ ಸಿಎಂ ಈ ರೀತಿಯಾದಂತ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಬಹುಶಃ ಒಂದು ವಿಚಾರ ಅಂತ ಅಂದ್ರೆ ಇದು ಯಾವ ಹಂತಕ್ಕೆ ಮುಂದೆ ಹೋಗುತ್ತೆ ಅನ್ನೋದನ್ನ ಈಗಲೇ ಹೇಳ್ಬಿಡ್ತೀವಿ ನೋಡಿ. ವಚನ ಭ್ರಷ್ಟ ಅನ್ನುವಂಥ ರೀತಿಯಾಗಿಯೂ ಕೂಡ ಮುಂದಿನ ಹಂತದಲ್ಲಿ ಈ ಬೆಳವಣಿಗೆ ಮುಂದುವರ್ಕೊಂಡು ಹೋದ್ರೂ ಆಶ್ಚರ್ಯ ಇಲ್ಲ. ಆ ಥರದ ಮಾತುಗಳಿಗೆ ಆಲ್ರೆಡಿ ರಾಜಕಾರಣದಲ್ಲಿ ಕೇಳೋಕ್ ಶುರುವಾಗಿದೆ. ಸೊ ಬಹುಶಃ ಮುಂದಾಗ್ಬೋದಾ ಅಂತ ಡ್ಯಾಮೇಜ್ ಇಂದ ಪಾರಾಗುವಂತ ನಿಟ್ಟಿನಲ್ಲಿ, ಜೊತೆಗೆ ಈ ರೀತಿಯಾಗಿ ಮಾತು ಕೊಟ್ಟು ತಪ್ಪಿದ್ರು ಮಾತು ಕೊಟ್ಟು ತಪ್ಪಿದ್ರು ಅನ್ನುವಂಥದ್ದನ್ನ ಪರೋಕ್ಷವಾಗಿ DK Shivakumar ಹೋದಲ್ಲಿ ಬಂದಲ್ಲಿ ಏನಾದ್ರು ಹೇಳ್ಕೊಂಬಂದ್ರೆ ತನಗದು ಇಮೇಜಿಗೆ ಸಮಸ್ಯೆ ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಈಗಲೇ ಮುಖ್ಯಮಂತ್ರಿಗಳು ಇಂಥದ್ದೊಂದು ಹೆಜ್ಜೆ ಇಟ್ಟಂಗಿದೆ. ಅದೇನು ಅಂತ ಅಂದ್ರೆ ಜಗತ್ತಿಗೆ ಅನುಕೂಲ ಆಗದಂತ ಮಾತು ಉಪಯೋಗಕ್ಕಿಲ್ಲ ಅನ್ನೋ ಅರ್ಥದಲ್ಲಿ.